ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮಕರ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಅದ್ಭುತವಾಗಿರುವಂತಹ ಒಂದು ಪ್ರಯಾಣವನ್ನು ಆರಂಭಿಸಲಿದ್ದಾರೆ. ವಿಶೇಷವಾಗಿ ಮಕರ ರಾಶಿಯಲ್ಲಿ ಜನಿಸಿದವರಿಗೆ ನವೆಂಬರ್ 1ರಿಂದ 10ನೇ ತಾರೀಕಿನವರೆಗೂ ಕೂಡ ವಿಶೇಷವಾಗಿ ಮಕರ ರಾಶಿಯವರಿಗೆ ನಿಮ್ಮ ಜೀವನದಲ್ಲಿ ಒಂದು ಸುವರ್ಣ ಅಧ್ಯಾಯ ಪ್ರಾರಂಭವಾಗುವಂತಹ ಸಮಯ ಬಂದಿದೆ. ಈ ಸಮಯದಲ್ಲಿ ಇದು ಕೇವಲ ಜ್ಯೋತಿಷ ಫಲಿತಾಂಶವನ್ನು ಕೇಳುವ ಅಥವಾ ಹೇಳುವ ಕಾರ್ಯಕ್ರಮವಲ್ಲ. ಇದು ನಿಮ್ಮ ಆತ್ಮ ಮತ್ತು ನಿಮ್ಮ ಆಂತರಿಕ ಆತ್ಮದೊಂದಿಗಿನ ಸಂಭಾಷಣೆ. ಇದು ನಾವು ಕಾಲಚಕ್ರದಲ್ಲಿ ನಿಮಗಾಗಿ ವಿಶೇಷವಾಗಿ ಬರೆಯಲಾದ ದೈವಿಕ ರಹಸ್ಯವನ್ನು ಅನಾವರಣಗೊಳಿಸುತ್ತಿದ್ದೇವೆ. ಕಳೆದ ಕೆಲವು ವರ್ಷಗಳಿಂದ ನೀವು ಅನುಭವಿಸುತ್ತಿರುವಂತಹ ಅಪರಿಮಿತವಾದ ನೋವು, ಅವಮಾನ, ಕಣ್ಣೀರು ಸಾಕು. ಇಂದಿನಿಂದ ನಿಮ್ಮ ಜೀವನವು ಬೆಳಕಿನಿಂದ ತುಂಬಿರುತ್ತೆ. ನಿಮ್ಮ ಅಸ್ತಿತ್ವವನ್ನು ಪುನರ್ನಿರ್ಮಿಸುವಂತಹ ಅದ್ಭುತ ಸಮಯ ಸಮೀಪಿಸುತ್ತಿವೆ. ಆದ್ದರಿಂದ ನಾನು ಹೇಳಲಿರುವಂತಹ ಪ್ರತಿಯೊಂದು ಮಾತನ್ನು ಗಮನವಿಟ್ಟು ಕೇಳಿ. ನಿಮ್ಮ ಕಿವಿಗಳಿಂದ ಮಾತ್ರವಲ್ಲ, ನಿಮ್ಮ ಮನಸ್ಸು ಮತ್ತು ಆತ್ಮದಿಂದ ಈ ಮಾತುಗಳು ನಿಮ್ಮ ಜೀವನದ ದಿಕ್ಸೂಚಿಯಾಗಲಿದೆ. ನೀವು ಯಾರೊಂದಿಗೂ ಹಂಚಿಕೊಳ್ಳಲಾಗದ ದುಃಖದ ಸಾಗರದಲ್ಲಿ ಒಂಟಿಯಾಗಿ ಮುಳುಗುತ್ತಿರುವಾಗ ಎಲ್ಲಿಂದಲೋ ಒಂದು ಸಣ್ಣ ಭರವಸೆಯ ಕಿರಣ ನಿಮ್ಮನ್ನು ಹುಡುಕುತ್ತಾ ಬರುತ್ತದೆ. ಆ ಕ್ಷಣದಲ್ಲಿ ಮನಸ್ಸು ಇದ್ದಕ್ಕಿದ್ದಂತೆ ಶಾಂತ ಮತ್ತು ಸ್ಥಿರವಾಗುತ್ತದೆ. ಈ ಭಾವನೆ ಏನು? ತಣ್ಣನೆ ಸ್ಪರ್ಶ ಎಲ್ಲಿದೆ? ನಿಮ್ಮ ಕಣ್ಣೀರನ್ನು ಒರೆಸುತ್ತಿರುವಂತಹ ಅದೃಷ್ಟ ಕೈ ಯಾವುದು? ನೀವು ನಿಮ್ಮನ್ನು ಕೇಳಿಕೊಳ್ಳಿ. ಹಲವು ಪ್ರಶ್ನೆಗಳು ಉದ್ಭವಿಸುತ್ತವೆ. ಆದರೆ ನವೆಂಬರ್ ತಿಂಗಳಿಂದ ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳುವ ಸಮಯ ಬಂದಿದೆ. ಆ ದೈವಿಕ ಶಕ್ತಿಯನ್ನು ನೀವು ನೇರವಾಗಿ ಅನುಭವಿಸುವ ಸಮಯ ಬಂದಿದೆ. ನೀವು ಮಕರ ರಾಶಿಯವರಾಗಿದ್ದರೆ ಈ ಸಮಯವನ್ನು ಸಾಮಾನ್ಯ ಸಮಯ ಎಂದು ಪರಿಗಣಿಸಬೇಡಿ. ಅಮೂಲ್ಯವಾದ ದೈವಿಕ ಆಹ್ವಾನವೆಂದು ಪರಿಗಣಿಸಿ. ನೀವು ನೋಡಲಾಗದ ಒಂದು ದೈವಿಕ ಶಕ್ತಿಯು ನಿಮ್ಮನ್ನು ಹಿಂಬಾಲಿಸುತ್ತಿದೆ. ಅದು ನಿಮ್ಮೊಳಗೆ ನಡೆಯುತ್ತಿದೆ. ನೀವು ಕರೆಯದಿದ್ದರೂ ಕೂಡ ಆ ಶಕ್ತಿಯು ನಿಮ್ಮ ಮನೆಯ ಬಾಗಿಲನ್ನು ತಟ್ಟಲು ಸಿದ್ಧವಾಗಿದೆ. ನೀವು ಕೇಳದಿದ್ದರೂ ಅದು ನಿಮಗೆ ಆಶೀರ್ವಾದವನ್ನು ನೀಡುತ್ತದೆ. ಇದಕ್ಕೆ ಮುಖ್ಯ ಕಾರಣ ನಿಮ್ಮೊಳಗೆ ಅಡಗಿರುವಂತಹ ಅದ್ಭುತವಾದ ಮಾನವೀಯತೆ, ನಿಮ್ಮ ಹಿಂದಿನ ಜನ್ಮಗಳಲ್ಲಿ ನೀವು ಗಳಿಸಿದಂತಹ ಅರ್ಹತೆ, ನೀವು ತಿಳಿದೇ ತಿಳಿಯದೋ ಮಾಡಿರುವಂತಹ ನಿಸ್ವಾರ್ಥ ಸೇವೆ, ನೀವು ಹೇಳಿದ ಸತ್ಯದ ಮಾತುಗಳು, ಕಷ್ಟದ ಸಮಯದಲ್ಲೂ ನೀವು ತ್ಯಜಿಸದ ನಿಮ್ಮ ಧರ್ಮ, ಇದೆಲ್ಲವೂ ಒಟ್ಟಾರೆಯಾಗಿ ದೈವಿಕದ ಅನುಗ್ರಹ ನಿಮ್ಮನ್ನು ರಕ್ಷಿಸಲು ಬರುತ್ತಿದೆ. ಅದಕ್ಕಾಗಿಯೇ ನೀವು ಇತ್ತೀಚೆಗೆ ಅನುಭವಿಸುತ್ತಿರುವಂತಹ ಅಸಾಧಾರಣ ಘಟನೆಗಳು, ಎಲ್ಲ ಕಾಕತಾಳೀಯ ಅದೃಷ್ಟಗಳು ಸಹ ದೈವಿಕ ಚಿಹ್ನೆಗಳಾಗಿವೆ. ನೀವು ಈ ಮಾತುಗಳನ್ನು ಕೇಳುತ್ತಿದ್ದಂತೆ ನಿಮ್ಮ ಅಂತರಂಗದಲ್ಲಿ ಒಂದು ವರ್ಣನಾತೀತ ಶಕ್ತಿ ಜಾಗೃತವಾಗ್ತಾ ಹೋಗುತ್ತೆ. ಈ ಒಂದು ಅನುಭವಗಳು ನಿಮಗೆ ಅನುಭವಿಸಲು ಸಾಧ್ಯವಾಗುತ್ತೆ. ನಿಮ್ಮ ಕಣ್ಣುಗಳಲ್ಲಿ ಆನಂದದ ಕಣ್ಣೀರು ಉಕ್ಕಿ ಬರಬಹುದು. ಏಕೆಂದರೆ ಇದು ಯಾರೋ ಹೇಳಿದ ಕಥೆಯಲ್ಲ, ಇದು ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವಂತಹ, ನಡೆಯಲಿರುವಂತಹ ಸತ್ಯ ಬಹಿರಂಗಗೊಳಿಸುವ ಪವಾಡ. ಆ ತಾಯಿ ಯಾರು, ಅವರು ಏಕೆ ಬರುತ್ತಿದ್ದಾರೆ, ವಿಶೇಷವಾಗಿ ಕೋಟ್ಯಾಂತರ ಜನರಿರುವಾಗ ಅವರು ನಿಮ್ಮ ಮನೆಗೆ ಏಕೆ ಬರುತ್ತಿದ್ದಾರೆ ಎಂಬುದನ್ನು ನಿಮ್ಮ ಜೀವನವನ್ನು ಬದಲಾಯಿಸುವಂತಹ ದೈವಿಕ ದೇವತೆ ಯಾರು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ತೀರಾ.
ಆದ್ದರಿಂದ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮ್ಮ ಎಲ್ಲ ಕೆಲಸಗಳನ್ನು ಒಂದು ಕ್ಷಣ ಬದಿಗಿಟ್ಟು ಯಾವುದೇ ತೊಂದರೆಗಳಿಲ್ಲದೆ ಏಕಾಂತ ಸ್ಥಳದಲ್ಲಿ ಶಾಂತಿಯಾಗಿ ಕುಳಿತುಕೊಳ್ಳಿ. ನಾವು ಪೂರ್ಣ ಏಕಾಗ್ರತೆಯಿಂದ ಹೇಳಲಿರುವಂತಹ ಈ ಮಾತುಗಳನ್ನು ಕೇಳಿ, ಏಕೆಂದರೆ ಅಂತಹ ಅದೃಷ್ಟ, ಅಂತಹ ದೈವಿಕ ಸಂದೇಶ ಮತ್ತೆ ಮತ್ತೆ ಸಿಗೋದಿಲ್ಲ. ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ನಿಮ್ಮ ಜೀವನವನ್ನು ನೀವೇ ಬದಲಾಯಿಸಿ. ಈಗ ಮಾತ್ರ ನಾವು ನಿಮಗೆ ಹೇಳಲು ಹೊರಟಿರುವಂತಹ, ಬಯಸುತ್ತಿರುವಂತಹ ವಿಷಯ, ನಿಮ್ಮ ಜೀವನದಲ್ಲಿ ಯಾವ ಅದ್ಭುತ ಬದಲಾವಣೆ ಸಂಭವಿಸಲಿದೆ ಎಂಬುದು ನೀವು ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತೀರಾ. ಅಲ್ಲದೆ ಈ ಮಾಹಿತಿಯು ಕೂಡ ನಿಮಗೆ ಉಪಯುಕ್ತವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನಿಮ್ಮ ಆಂತರಿಕ ಆತ್ಮವು ನಿಮ್ಮ ಜೀವನಕ್ಕೆ ಒಳ್ಳೆಯದು ಎಂದು ಹೇಳಿದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೊಂದಿದ್ದರೆ ನಾವು ಯಾವುದೇ ರೀತಿಯ ವಿಶೇಷವಾದ ಮಾಹಿತಿಯನ್ನು ನಿಮಗೆ ತಲುಪಿಸಲು ಸಾಧ್ಯವಾಗ್ತಾ ಹೋಗುತ್ತೆ. ಇದು ನಮಗೆ ಹೆಚ್ಚಿನ ಶಕ್ತಿಯನ್ನು ನೀಡುತ್ತೆ. ನಿಮ್ಮಂತಹ ಜನರಿಗೆ ಇನ್ನಷ್ಟು ಒಳ್ಳೆಯದನ್ನು ತರಲು ನಮಗೆ ಸ್ಫೂರ್ತಿಯನ್ನು ನೀಡುತ್ತೆ. ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬೋದಾದರೆ ಜೈ ದುರ್ಗಾ ಮಾತೆ ಎಂದು ತಪ್ಪದೇ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿ ನವೆಂಬರ್ ತಿಂಗಳಿ ಅದ್ಭುತವಾಗಿರುವಂತಹ ಶಕ್ತಿ ಸಾಧ್ಯವಾಗುತ್ತೆ. ಆ ಒಂದು ತಾಯಿಯ ನೆರಳು, ಆ ತಾಯಿಯ ಹೆಸರು ಬರೆಯುವುದು ನಿಮಗೆ ಒಂದು ತ್ಯಾಗದಂತೆ ಮತ್ತು ಇಲ್ಲಿಯವರೆಗೆ ಈ ಮಕರ ರಾಶಿಯವರು ಬಹಳಷ್ಟು ಆರ್ಥಿಕ ನಷ್ಟವನ್ನು ಅನುಭವಿಸಿದ್ದಾರೆ. ಅವರು ಅನೇಕ ಅವಮಾನಗಳು ಮತ್ತು ನಿಂದನೆಗಳನ್ನು ಎದುರಿಸುತ್ತಿದ್ದಾರೆ. ಅವರು ಆ ನಷ್ಟ ಮತ್ತು ಆ ಗಾಯಗಳಿಂದ ಇನ್ನೂ ಸಂಪೂರ್ಣವಾಗಿ ಚೇತರಿಸಿಕೊಂಡಿಲ್ಲ ಎಂಬುದನ್ನು ನಾವು ಸ್ಪಷ್ಟವಾಗಿ ನೋಡಬಹುದು. ಕೆಲವೊಮ್ಮೆ ಅವರು ಮಧ್ಯರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಎಚ್ಚರಗೊಂಡು ಗಂಟೆಗಟ್ಟಲೆ ಹಾಸಿಗೆಯ ಮೇಲೆ ಮಲಗಿ ಭವಿಷ್ಯ ಏನಾಗುತ್ತಿದೆ, ಈ ಕಷ್ಟಗಳಿಂದ ಯಾವಾಗ ಹೊರಬರ್ತೀವಿ ಎಂದು ಯೋಚಿಸುತ್ತಾರೆ. ಅವರ ಹೃದಯ ಭಯದಿಂದ ವೇಗವಾಗಿ ಬಡಿಯುತ್ತದೆ. ಈ ಮಾನಸಿಕ ಒತ್ತಡವು ನಿಮ್ಮ ದೈಹಿಕ ಆರೋಗ್ಯದ ಮೇಲೂ ಪರಿಣಾಮವನ್ನು ಬೀರುತ್ತೆ. ಇದು ನಿಮ್ಮ ಜೀವನದ ಮೇಲೆ ಆಳವಾದ ಪ್ರಭಾವ ಬೀರಲಿದ್ದು, ಮಕರ ರಾಶಿಯವರು ಕೆಲವು ಸಮಯಗಳಿಂದ ಒಳಗೆ ಒಂದು ರೀತಿಯ ಒಂದು ಪ್ರಬುದ್ಧತೆಯನ್ನು ಅನುಭವಿಸ್ತಾ ಇದ್ದೀರಾ. ಈ ತೊಂದರೆಗಳು ನಿಮಗೆ ದೂರವಾಗುತ್ತೆ. ಮನಸ್ಸಿನಲ್ಲಿ ಇರತಕ್ಕಂಥ ಎಲ್ಲ ಕಷ್ಟಗಳಿಗೂ ನಷ್ಟಗಳಿಗೂ ಉತ್ತರ ಸಿಗುವಂತಹ ಸಮಯ ಇದಾಗಿದೆ. ಯಾರೊಂದಿಗೂ ಕೂಡ ಹಂಚಿಕೊಳ್ಳಲಾಗದ ಒಂದು ರೀತಿಯ ಹೊರೆ ಬಹಳ ಸಮಯದಿಂದ ನಿಮ್ಮನ್ನು ಹಿಂಬಾಲಿಸುತ್ತಿದೆ. ನಿಮ್ಮ ಮುಖದಲ್ಲಿ ನಗು, ಮನಸ್ಸಿನಲ್ಲಿ ಬಿರುಗಾಳಿ ಬೀಸುತ್ತಿರುವಂತಹ, ನಿಮ್ಮ ಕಣ್ಣುಗಳಲ್ಲಿ ಅಡಗಿರುವಂತಹ ಆಯಾಸ ನಿಮಗೆ ಅರ್ಥವಾಗಿದೆ. ಅದು ಏಕೆ ನಡೆಯುತ್ತಿದೆ, ನಾವು ಈ ಕಷ್ಟಗಳನ್ನು ಏಕೆ ಎದುರಿಸುತ್ತಿದ್ದೇವೆ, ನಾವು ಇಷ್ಟೊಂದು ಒಳ್ಳೆಯ ಜನರಾಗಿದ್ದರೂ ಕೂಡ ನಾವು ಯಾರಿಗೂ ಕೂಡ ದ್ರೋಹ ಮಾಡಲು ಸಾಧ್ಯವಿಲ್ಲ, ಆದರೆ ನಾವು ಏಕೆ ಮೋಸ ಹೋಗುತ್ತಿದ್ದೇವೆ? ನೀವು ಪ್ರತಿದಿನ ನಿಮ್ಮನ್ನು ಕೇಳಿಕೊಳ್ಳುತ್ತಿದ್ದೀರಾ ಈ ಒಂದು ಪ್ರಶ್ನೆಗಳನ್ನು. ಇಂದು ನಾವು ನಿಮ್ಮ ಅದ್ಭುತ ಗುಣಗಳು ಮತ್ತು ನಿಮ್ಮ ಪ್ರಸ್ತುತ ಎದುರಿಸುತ್ತಿರುವಂತಹ ಕಷ್ಟಗಳ ಬಗ್ಗೆ ತಿಳಿಸ್ತೇವೆ. ಪರೀಕ್ಷೆಗಳ ಹಿಂದಿನ ಕಾರಣದ ಬಗ್ಗೆ ನಿಮ್ಮೆಲ್ಲರ ಹೃದಯದಿಂದ ಮಾತನಾಡೋಣ. ಮಕರ ರಾಶಿಯಲ್ಲಿ ಜನಿಸಿದವರ ಬಗ್ಗೆ ತಿಳಿದುಕೊಳ್ಳೋದಾದರೆ ಅಷ್ಟು ಸುಲಭವಲ್ಲ. ಅವರ ಆಲೋಚನೆ ವಿಧಾನ ತುಂಬ ಪ್ರಾಯೋಗಿಕವಾಗಿದೆ. ಅವರು ಯೋಚಿಸಿರುವಂತಹ ಪ್ರತಿಯೊಂದು ವಿಚಾರವೂ ಪ್ರಾಯೋಗಿಕವಾಗಿರುತ್ತದೆ. ಅತ್ಯಂತ ಬುದ್ಧಿವಂತ ಜನರು ಈ ರಾಶಿಚಕ್ರ ಚಿಹ್ನೆಯಲ್ಲಿ ಜನಿಸಿರ್ತಾರೆ. ಮಕರ ರಾಶಿಯವರು ಕರ್ಮ, ಶಿಸ್ತು ಮತ್ತು ನ್ಯಾಯದ ದೇವರು ಶನಿಯಿಂದ ಆಳ್ವಿಕೆ ಪಡ್ತಾರೆ. ಕಷ್ಟಪಟ್ಟು ಬದುಕುವುದು, ನಿಯಮದ ಪ್ರಕಾರ ಬದುಕುವುದು ಮತ್ತು ಯಾರಿಗೂ ಅನ್ಯಾಯ ಮಾಡದಿರುವುದು ನಿಮ್ಮ ಸ್ವಭಾವ.
ಆಗಿದ್ದರೂ ಕೂಡ ನೀವು ಪಾಪ ಮಾಡಿದ್ದೇವೇನೋ ಅನ್ನುವಂಥ ರೀತಿ ನಿಮಗೆ ಶಿಕ್ಷೆ ಸಿಗ್ತಾ ಹೋಗ್ತಿದೆ. ನೀವು ನಂಬಿದಂತಹ ದೈವವೋ ಧರ್ಮವೋ ಅಥವಾ ಅದರಿಂದ ನಾನು ಮುಳುಗಿ ಹೋಗುತ್ತಿದ್ದೇನೆಯೋ ಎಂದು ಭಯ ನಿಮಗೆ ಆಶ್ಚರ್ಯಪಡಿಸುತ್ತಿದೆ. ಶನಿದೇವರು ಕೇವಲ ಕಷ್ಟಗಳನ್ನು ಕೊಡುವ ವ್ಯಕ್ತಿಯಲ್ಲ, ನಿಮ್ಮನ್ನು ಚಿನ್ನದಂತೆ ಹೊಳೆಯುವಂತೆ ಮಾಡುವ ಗುರು. ಅವರು ನಿಜವಾಗಿಯೂ ಅದ್ಭುತ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ಅವರು ಸ್ವಾಭಾವಿಕವಾಗಿ ಅದ್ಭುತವಾದ ಶಿಸ್ತು ಮತ್ತು ಪರಿಶ್ರಮವನ್ನು ಹೊಂದಿರ್ತಾರೆ. ಆದರೆ ಅವರು ಒಂದು ಕೆಲಸವನ್ನು ಪ್ರಾರಂಭಿಸಿದರೆ ಅದು ಪೂರ್ಣಗೊಳ್ಳುವವರೆಗೆ ಅವರು ನಿದ್ರೆ ಮಾಡೋದಿಲ್ಲ. ಅವರು ತಮ್ಮ ಗುರಿಯತ್ತ ನಿಧಾನವಾಗಿ ಹೆಜ್ಜೆ ಹಾಕುತ್ತಾರೆ. ಇದು ನಿಧಾನವಾಗಿದ್ದರೂ ಸಹ ಅವರ ಕಠಿಣ ಪರಿಶ್ರಮದ ಮತ್ತು ಸಮರ್ಪಣೆಯನ್ನು ನೋಡಿದರೆ ಯಾರಾದರೂ ಕೂಡ ಪ್ರಭಾವಿತರಾಗ್ತಾರೆ. ಅವರ ತಾಳ್ಮೆ ವರ್ಣನಾತೀತ. ಅದೇ ರೀತಿ ತಾಳ್ಮೆ ಅವರಿಗೆ ದೇವರು ನೀಡಿದಂತಹ ಉಡುಗೊರೆಯಂತೆ ಭಾಸವಾಗುತ್ತೆ. ನಿಮ್ಮ ತಾಳ್ಮೆ ಮತ್ತು ದೃಢತೆಯಿಂದ ನೀವು ಜೀವನದಲ್ಲಿ ಅನೇಕ ಬಿರುಗಾಳಿಗಳು ಮತ್ತು ಸುನಾಮಿಗಳನ್ನು ಎದುರಿಸಿದ್ದೀರಿ. ಹೊರಗೆ ಗಂಭೀರ ಮತ್ತು ಸ್ವಲ್ಪ ಕಠಿಣವಾಗಿ ಕಾಣುವ ನಿಮ್ಮ ಮನಸ್ಸು ಬೆಣ್ಣೆಯಂತಿದೆ. ನಿಮ್ಮ ಹೃದಯ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಅಂತಿಮವಾಗಿ ನಿಮ್ಮ ಸಣ್ಣ ವಿಷಯಗಳಿಂದ ಗಂಭೀರವಾಗಿ ನೋವನ್ನು ಉಂಟು ಮಾಡ್ತಾ ಇದೆ. ಆದರೆ ನೀವು ಆ ನೋವನ್ನು ಮರೆತು ಹೊರಗೆ ತೋರಿಸಲು ಬಿಡೋದಿಲ್ಲ. ಅವರ ಮಹತ್ವಾಕಾಂಕ್ಷೆಗಳು ಮತ್ತು ಗುರಿಗಳು ಸಹ ತುಂಬ ಎತ್ತರವಾಗಿದೆ. ಅವರ ಮೇಲ್ಮೈಯಲ್ಲಿ ಬದುಕಲು ಇಷ್ಟಪಡೋದಿಲ್ಲ. ಅವರು ಜೀವನದಲ್ಲಿ ಏನನ್ನಾದರೂ ಕೂಡ ಸಾಧಿಸಬೇಕು, ಮನ್ನಣೆ ಪಡೆಯುವ ಬಯಕೆ ಅವರಲ್ಲಿ ಬಲವಾಗಿರುತ್ತದೆ. ಅವರು ಜವಾಬ್ದಾರಿಗಳನ್ನು ಬಹಳ ಸುಲಭವಾಗಿ ಸ್ವೀಕರಿಸ್ತಾರೆ. ಮಕರ ರಾಶಿಯವರು, ನೀವು ಧರ್ಮದಿಂದ ವಿಮುಕ್ತರಾಗಿಲ್ಲ. ಅದಕ್ಕಾಗಿ ಈಗ ಆ ಧರ್ಮ ದೇವರು ನಿಮ್ಮನ್ನು ರಕ್ಷಿಸಲು ಬರುತ್ತಿದ್ದಾರೆ. ಒಂಟಿತನವೆಂಬ ನಿಮ್ಮ ತೊಂದರೆಯಿಂದ ಪದದಿಂದ ನೀವು ನಿಜವಾಗಿ ಕಹಿಯನ್ನು ಅನುಭವಿಸುತ್ತಿದ್ದೀರಿ. ನಿಮ್ಮ ಸುತ್ತಲೂ ನೂರಾರು ಜನರಿದ್ದರೂ ಕೂಡ, ನೀವು ಮಾತನಾಡಿದ ಸಾವಿರಾರು ಜನರಿದ್ದರೂ ಕೂಡ ಯಾರೂ ಇಲ್ಲದೆ ಅನಾಥವಾಗಿ ಒಂಟಿ ಯೋಧನಂತೆ ಭಾಸವಾಗ್ತಿದೆ. ನಿಮ್ಮ ಹೃದಯದಲ್ಲಿರುವಂತಹ ನೋವು ಮತ್ತು ದುಃಖವನ್ನು ಯಾರೊಂದಿಗೆ ಹಂಚಿಕೊಳ್ಳಬೇಕು ಎಂದು ತಿಳಿಯದೆ ನಿಮ್ಮೊಳಗೆ ನೀವೇ ಪರಿತಪಿಸುತ್ತಿದ್ದೀರಾ. ನೀವು ಇದನ್ನು ಹಂಚಿಕೊಳ್ಳಲು ಧೈರ್ಯ ಮಾಡಿದರೂ ಕೂಡ ಅವರು ಅರ್ಥ ಮಾಡಿಕೊಳ್ಳುತ್ತಾರೋ ಇಲ್ಲವೋ, ನಂಬುತ್ತಾರೋ ಇಲ್ಲವೋ ಎಂಬುದನ್ನು ನೀವು ಮೌನವಾಗಿ ಅಳುವ ಅನೇಕ ಕ್ಷಣಗಳಲ್ಲಿ ಮಕರ ರಾಶಿಯವರು ಹೊರಗೆ ಎಲ್ಲವೂ ಸರಿಯಾಗಿದೆ ಎಂಬಂತೆ ನಗುತ್ತಾ ನಗುತ್ತಾ ಇರ್ತೀರಾ. ಆದರೆ ನಿಮ್ಮ ಒಳಗೆ ಜ್ವಾಲಾಮುಖಿ ಸ್ಫೋಟಗೊಳ್ಳುತ್ತದೆ. ಎಲ್ಲಿಗೆ ಹೋಗಬೇಕು ಗೊಂದಲ, ಯಾರನ್ನ ನಂಬಬೇಕು, ಯಾರನ್ನ ನಿಖರವಾಗಿ ತಿಳಿದುಕೊಳ್ಳಬೇಕು ಎನ್ನುವಂತಹ ಗೊಂದಲ ನಿಮ್ಮೊಳಗೆ ಇರುತ್ತದೆ. ನೀವು ನಿರಂತರವಾಗಿ ಎಲ್ಲ ರೀತಿಯ ಮಾನಸಿಕ ಸಂಘರ್ಷವನ್ನು ಅನುಭವಿಸುತ್ತಿದ್ದೀರಾ. ನಿಮ್ಮ ನಗುವಿನ ಹಿಂದೆ ಎಷ್ಟು ಕಣ್ಣೀರು ಅಡಗಿದೆ ಮತ್ತು ನಿಮ್ಮ ಧೈರ್ಯದ ಹಿಂದೆ ಎಷ್ಟು ಭಯಗಳು ಅಡಗಿದೆ ಎಂಬುದನ್ನು ದೇವರನ್ನ ಹೊರತುಪಡಿಸಿ ಯಾರಿಗೂ ಕೂಡ ತಿಳಿದಿಲ್ಲ. ನಿಮ್ಮ ಮಹತ್ವಾಕಾಂಕ್ಷೆಗಳು ಮತ್ತು ಗುರಿಗಳು ಸಹ ಉನ್ನತವಾಗಿದೆ, ಶ್ರೇಷ್ಠವಾಗಿದೆ. ಯಾರನ್ನಾದರೂ ಬದುಕುವುದು ಎಂದರೆ ಬದುಕುವುದು ಮಾತ್ರವಲ್ಲ, ಜೀವನದಲ್ಲಿ ಏನನ್ನಾದರೂ ಸಾಧಿಸುವುದು, ಸಮಾಜದಲ್ಲಿ ವಿಶೇಷವಾದ ಗುರಿಯನ್ನು ತಲುಪುವುದು ಬಲವಾದ ಬಯಕೆ ನಿಮಗಿದೆ. ನೀವು ಅನುಭವಿಸಿದ ಕಷ್ಟಗಳಿಗೆ, ನಿಮ್ಮ ತಾಳ್ಮೆಗೆ ಅನುಸಾರವಾಗಿ ನೀವು ಶೀಘ್ರದಲ್ಲೇ ಅದ್ಭುತವಾದ ಫಲಿತಾಂಶವನ್ನು ಪಡೆದುಕೊಳ್ತೀರಾ. ನೀವು ಇಲ್ಲಿಯವರೆಗೆ ಮಾಡಿದ ಒಳ್ಳೆಯ ಕಾರ್ಯಗಳು, ನಿಮ್ಮ ಒಳ್ಳೆಯ ಗುಣಗಳು, ನಿಮ್ಮ ಧರ್ಮ ನೀತಿ ಪರಿಣಾಮವಾಗಿ ನಿಮಗೆ ಬರುತ್ತದೆ. ಇಲ್ಲಿಂದ ಗ್ರಹಗಳ ಸ್ಥಾನಗಳು ಕೂಡ ಬದಲಾಗುತ್ತಿದೆ. ನೀವು ಮಾಡಿದ ಯಾವುದೇ ಒಳ್ಳೆಯ ಕಾರ್ಯಗಳು ನಿಮಗೆ ಉತ್ತಮವಾದ ಫಲಿತಾಂಶದೊಂದಿಗೆ ಬಡ್ಡಿಯನ್ನು ಕೂಡ ಹಿಂತಿರುಗಿಸುತ್ತದೆ. ಅದು ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ, ಅವರು ಎಷ್ಟೇ ಅವಮಾನಗಳನ್ನು ಎದುರಿಸಿದ್ದರೂ ಕೂಡ ನಂಬಿಕೆ ಅವರ ಮನಸ್ಸಿನಲ್ಲಿ ಬಲವಾಗಿ ಉಳಿದಿದೆ. ದೇವರು ಇದ್ದಾನೆ ಮತ್ತು ದೇವರು ಒಂದು ದಿನ ನನ್ನ ಒಳ್ಳೆಯತನ ಮತ್ತು ನನ್ನ ಕಷ್ಟಗಳನ್ನು ನೋಡುತ್ತಾನೆ ಎಂಬ ಅಚಲವಾದ ನಂಬಿಕೆ ಎಷ್ಟು ಪ್ರಬಲವಾಗಿದೆ ಅಂದರೆ ಆ ನಂಬಿಕೆ ನಿಜವಾಗುತ್ತಿದೆ. ನಿಮ್ಮ ನಂಬಿಕೆಯನ್ನು ಬಲಪಡಿಸಲು ದೇವತೆ ಇಂದು ನಿಮ್ಮ ಕಣ್ಣೀರಿಗೆ ಒಂದು ಉತ್ತರವನ್ನು ಕೊಡಲು ನಿಮ್ಮ ಮನೆಗೆ ಬರ್ತಿದ್ದಾಳೆ. ಈ ನವೆಂಬರ್ ತಿಂಗಳು 1ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ಜರುಗುತ್ತದೆ. ಆ ದೇವತೆ ನಿಮಗೆ ಕೆಲವೊಮ್ಮೆ ತಡವಾಗಿ ಬರಬಹುದು, ಆದರೆ ಅವಳು ಸ್ಥಿರವಾಗಿ ಬರುತ್ತಾಳೆ. ಅವಳು ನಿಮ್ಮನ್ನು ಶ್ರೀಮಂತಿಕೆಯನ್ನು ಗೊಳಿಸುತ್ತಾಳೆ, ಎಲ್ಲ ರೀತಿಯ ಕಷ್ಟಗಳಿಂದ ಹೊರತರ್ತಾಳೆ. ಅಷ್ಟೇ ಅಲ್ಲದೆ ಇದು ಬಂಡೆಗಳಿಗೆ ಜೀವ ತುಂಬುತ್ತದೆ. ನೀವು ಇತ್ತೀಚೆಗೆ ಒಂದು ವಿಷಯವನ್ನು ಗಮನಿಸಿದ್ದೀರಾ? ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣವಿಲ್ಲದೆ ಶಾಂತಿ ಹೆಚ್ಚಾಗುತ್ತಿದೆ. ಅನಗತ್ಯವಾದ ಜಗಳಗಳು ಮತ್ತು ವಾದಗಳು ಕಡಿಮೆ ಆಗುತ್ತಿದೆ. ಇದೆಲ್ಲ ಅದರ ಸೂಚನೆಯೇ ಆಗಿರುತ್ತದೆ. ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಎಲ್ಲ ಕಷ್ಟಗಳಿಂದ ಪರಿಹಾರ ಸಿಕ್ಕಿಬಿಡುತ್ತೆ. ನಿಮ್ಮ ಜೀವನದಲ್ಲಿ ಸಾಕಷ್ಟು ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಮಾನಸಿಕವಾಗಿ ದೃಢತೆ, ಸರಿಯಾದ ಆರ್ಥಿಕ ನಿರ್ಧಾರವನ್ನು ತೆಗೆದುಕೊಳ್ಳುವ ಶಕ್ತಿ ಎಲ್ಲವನ್ನ ನೀವು ಹೊಂದುತ್ತಾ ಹೋಗ್ತಿದ್ದೀರಾ. ಕೌಟುಂಬಿಕ ಜೀವನದಲ್ಲಿ ವಾತಾವರಣ ಅದ್ಭುತವಾಗಿ ಸೃಷ್ಟಿಯಾಗ್ತಾ ಇದೆ. ಈ ಸಂದರ್ಭ ನಿಮ್ಮ ಜೀವನದಲ್ಲಿ ಒಂದು ಸಂಕಷ್ಟದ ಪರಿಸ್ಥಿತಿಗಳು ದೂರವಾಗಿ ನೆಮ್ಮದಿಯನ್ನು ಕಂಡುಕೊಳ್ಳುವ ಕಾಲ ಹತ್ತಿರಕ್ಕೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ನವೆಂಬರ್ ತಿಂಗಳು ಅದೃಷ್ಟ ಹಾಗೂ ಸಂಪತ್ತನ್ನು ವೃದ್ಧಿ ಮಾಡಿಕೊಳ್ಳುತ್ತೆ. 1ನೇ ತಾರೀಕಿನಿಂದ 10ನೇ ತಾರೀಕಿನವರೆಗೂ ಕೂಡ ನೀವು ಅದೃಷ್ಟಶಾಲಿಗಳಾಗಿ ಜೀವನವನ್ನು ನಡೆಸ್ತೀರಾ. ಎಲ್ಲ ಸಾಲಗಳಿಂದ ಪರಿಹಾರ, ಸಂಪತ್ತು ವೃದ್ಧಿಯಾಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಂಡುಕೊಳ್ಬಹುದು. ರಾಶಿಯವರ ಜೀವನ ಅದೃಷ್ಟಮಯವಾಗಿರೋದ್ರಿಂದ ನವೆಂಬರ್ ತಿಂಗಳು ನಿಮಗೆ ಅಧಿಕವಾಗಿ ಲಾಭ ಹಾಗೂ ಮಾ ದುರ್ಗಾ ಮಾತೆಯ ಸಂಪೂರ್ಣವಾದ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.